ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಹೈಟೆಕ್ ಹೆಸರಿನಲ್ಲಿ ಜನರ ತೆರಿಗೆ ಪೋಲು ಮಾಡಿ ಹೈಟೆಕ್ ಜೀವನ ನಡೆಸುವ ಅಧಿಕಾರಿಗಳು. ಕಾರವಾರದಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸ ಮಾಡುವಾಗ ಆ ಕಾಮಗಾರಿಯನ್ನು ಹೈಟೆಕ್ ಹೆಸರಿನಲ್ಲಿ ಹೈಲೈಟ್ ಮಾಡಿ ತಮ್ಮ ಬೆನ್ನನ್ನು ತಾವೇ ತಟ್ಟಿಕೊಳ್ಳುವ ಅಧಿಕಾರಿಗಳಿಂದ ಈಗ ಜನರ ತೆರಿಗೆ ಹಣ ಪೋಲಾಗುತ್ತಿದೆ. ಕಾರವಾರದ ಹೃದಯ ಭಾಗದಲ್ಲಿ ಮೀನು ಮಾರುಕಟ್ಟೆಯನ್ನು ಹೈಟೆಕ್ ಮಾದರಿಯಲ್ಲಿ ನಿರ್ಮಿಸುವಂತೆ ಅಂದಿನ ನಗರಸಭೆಯ ಅಧಿಕಾರಿಯಾದ ಆರ್ಪಿ ನಾಯ್ಕ್ ಅವರು ಅನ್ಯ ರಾಜ್ಯಕ್ಕೆ ಹೋಗಿ ಮೀನು ಮಾರುಕಟ್ಟೆಯ ಬಗ್ಗೆ ಅಧ್ಯಯನ ಮಾಡಿ ಖರ್ಚು ಹಾಕಿ ಅವರ ಮಾದರಿಯಲ್ಲೇ ಮೀನು ಮಾರುಕಟ್ಟೆಯ ನಕ್ಷೆ ರಚಿಸಿ ಜನಪ್ರತಿನಿಧಿಗಳ ಸದಸ್ಯರ ಗಮನಕ್ಕೆ ತಂದು ಕಾರವಾರದಲ್ಲಿ ಮಾದರಿ ಮೀನು ಮಾರುಕಟ್ಟೆಯನ್ನು ಹೈಟೆಕ್ ಆಗಿ ನಿರ್ಮಿಸುವುದಾಗಿ ಹೇಳಿ ಸದಸ್ಯರು ಟೇಬಲ್ ಗುದ್ದುವುದರೊಂದಿಗೆ ಅನುಮತಿ ಪಡೆದು ಮೀನು ಮಾರುಕಟ್ಟೆಯಲ್ಲಿ ಮಹಿಳೆಯರಿಗೆ ಮೀನು ಮಾರಾಟ ಮಾಡಲು ಸುಮಾರು ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚು ರೂಪಾಯಿ ವೆಚ್ಚದಲ್ಲಿ ಸ್ಟೀಲ್ ಟೇಬಲ್ ಅನ್ನು ಅಳವಡಿಸಲಾಗಿತ್ತು. ಆ ಸಂದರ್ಭದಲ್ಲಿ ಉದ್ಘಾಟನೆಗೆ ಬಂದಂಥ ಅತಿಥಿಗಳು ಇವರ ಮಾತಿಗೆ ಮರುಳಾಗಿ ಖುಷಿಪಟ್ಟು ಮಾಧ್ಯಮದಲ್ಲಿ ಪ್ರಚಾರ ಪಡೆದರೆ ಹೊರತು ಕಾರ್ಯಗತವಾಗದೆ ಈ ಮೀನು ಮಾರುಕಟ್ಟೆಯ ಸ್ಟೀಲ್ ಟೇಬಲ್ ಅನ್ನು ಯಾರೂ ಉಪಯೋಗಿಸಿಲ್ಲ. ಹಾಗೆ ಮಹಿಳೆಯರಿಗೆ ನಿಂತು ವ್ಯಾಪಾರ ಮಾಡಲು ತೊಂದರೆ ಆದ್ದರಿಂದ ಕಳೆದ ಐದು ವರ್ಷದಿಂದ ಟೇಬಲ್ ಮುಂದೆ ಕುಳಿತು ಕಷ್ಟಪಟ್ಟು ಮಹಿಳೆಯರು ಮೀನು ವ್ಯಾಪಾರ ಮಾಡತೊಡಗಿದರು. ಹಾಗೆ ಮೀನು ಖರೀದಿಸಲು ಬಂದಂತವರಿಗೂ ಕಿರಿಕಿರಿ ಉಂಟಾಗಿತ್ತು. ಇದರ ಬಗ್ಗೆ ಹಲವಾರು ದೂರುಗಳು ನಗರಸಭೆಗೆ ಬಂದಿದ್ದು, ಇದನ್ನು ಪರಿಶೀಲಿಸಿದ ಇಂದಿನ ನಗರಸಭೆಯ ಪ್ರಯುಕ್ತರಾದ ಜಗದೀಶ್ ಹುಲಗಜ್ಜಿ ಅವರು ಶಾಸಕರ ಗಮನಕ್ಕೆ ತಂದು ಉಪಯೋಗಕ್ಕೆ ಬಾರದ ಲಕ್ಷಗಟ್ಟಲೆ ಖರ್ಚು ಮಾಡಿದಂತಹ ಸ್ಟೀಲ್ ಟೇಬಲ್ ಅನ್ನು ತೆರವುಗೊಳಿಸಿದರು. ಈಗ ಶಾಸಕ ಸತೀಶ್ ಸೈಲ್ ಅವರು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಜಿಲ್ಲಾ ಖನಿಜ ಪ್ರತಿಷ್ಠಾನದ ಅನುದಾನದಡಿಯಲ್ಲಿ ಸುಮಾರು ಹತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಾರವಾರದ ಮೀನು ಮಾರುಕಟ್ಟೆಗೆ ಮೀನುಗಾರ ಮಹಿಳೆಯರಿಗೆ ಕುಳಿತುಕೊಂಡು ವ್ಯಾಪಾರ ಮಾಡಲು ಕಡಪ ಅಳವಡಿಸಿ ಮೀನುಗಾರ ಮಹಿಳೆಯರಿಗೆ ಸುವ್ಯವಸ್ಥೆವಾಗುವಂತೆ ಲ್ಯಾಂಡ್ ಆರ್ಮಿ ವತಿಯಿಂದ ಕಾಮಗಾರಿ ನಡೆಸಲಾಗುತ್ತಿದೆ. ಇದಕ್ಕೆ ಮೀನು ಮಾರಾಟ ಮಹಿಳೆಯರು ಖುಷಿಪಟ್ಟು ಪೌರಾಯುಕ್ತರಿಗೆ, ಶಾಸಕರಿಗೆ ಧನ್ಯವಾದ ಸಲ್ಲಿಸಿದ್ದಾರೆ.
ನಮ್ಮ ನಗರಸಭೆ ವತಿಯಿಂದ ಇನ್ನು ಹೈಟೆಕ್ ಮೀನು ಮಾರುಕಟ್ಟೆ ಅಂತ ಇದೇ ಹಾರ್ಟ್ ಆಫ್ ಸಿಟಿಯಲ್ಲಿರುವಂಥ ಮೀನು ಮಾರುಕಟ್ಟೆ ನಿರ್ಮಿಸಿಕೊಟ್ಟಿದ್ರು. ಅಲ್ಲಿ ಅಲ್ಲಿರುವಂಥ ಒಂದು ಮೀನು ಮಾರುಕಟ್ಟೆಯಲ್ಲಿ ಸ್ಟೀಲಿನ ಕುತ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ರು. ಅದೇನಾಗಿದೆ, ಕುತ್ ಅದು ಹೈಟ್ ಆಗಿರುವುದರಿಂದ ನಮಗೆ ಸ್ವಲ್ಪ ಲೆಕ್ಕಾಚಾರ ತಪ್ಪಿ ಕುತ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಅಂದರೆ ಮಹಿಳೆಯರಿಗೆ ಇಲ್ಲ, ಆವಾಗ ಇದೇನಾಗಿದೆ, ಅದು ಹೈಟ್ ಆಗಿಬಿಟ್ಟಿದೆ ಮತ್ತು ಕುತ್ಕೊಳ್ಳಿಕ್ಕೆ ಸಣ್ಣ ಆಗಿಬಿಟ್ಟಿದೆ. ಸೊ ಅದು ವ್ಯವಸ್ಥೆ ಸರಿ ಇಲ್ಲ. ಈಗೇನಾಗಿದೆ, ಎಮ್ ಎಲ್ ಎ ಅವರು ಒಂದು ಫಂಡನ್ನು ಹಾಕಿ ಕಡಪಾದ ಒಂದು ಕುರ್ಚಿ ಮತ್ತು ಕುತ್ಕೊಳ್ಳಿಕ್ಕೆ ಮತ್ತೆ ಒಂದು ಮೀನಿಡುವಂಥ ಇಡು ಇಡಲಿಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡ್ತಾ ಇದ್ದಾರೆ. ಸೊ ಈಗ ಅದೇನು ಅದೇನು ಈಗ ಮಾಡ್ತಾ ಇದ್ದಾರೆ, ಕೆಲಸ ಶುರುವಾಗಿದೆ. ಅದೇನಾದರೂ ಆಗಿಬಿಟ್ರೆ ಮುಂದಿನ ದಿನಗಳಲ್ಲಿ ಸುಂದರವಾದ ಒಂದು ಕುತ್ಕೊಳ್ಳೋಕೆ ವ್ಯವಸ್ಥೆನೂ ಆಗ್ಬೋದು. ಹಿಂದೆ ಅದು ಏನಿತ್ತಲ್ಲ ಅದು ಕಡಿಮೆ ಇತ್ತು ಕುತ್ಕೊಳ್ಳಿಕ್ಕೆ. ಈಗ ಈಗೇನಾಗ್ಬೋದು, ಒಂದು ಸುಮಾರು ಒಂದು ಎಪ್ಪತ್ತರಿಂದ ನೂರು ಜನ ಜಾಸ್ತಿ ಮಹಿಳೆಯರಿಗೆ ಕುತ್ಕೊಳ್ಳೋ ವ್ಯವಸ್ಥೆ ಆಗ್ಬೋದು. ಮತ್ತು ಕೆಳಗಡೆ ಕೊಳ್ಳೋದಾಗಲಿ ಹೊರಗಡೆ ಕೊಳ್ಳೋದಾಗಲಿ ಎಲ್ಲ ಆಗಲ್ಲ. ಸೊ ವ್ಯವಸ್ಥೆ ಒಳ್ಳೆ ರೀತಿ ಆಗ್ಬೋದಂತ ಕೇಳ ಹೇಳಲು ಬಯಸ್ತೇನೆ. ಮತ್ತೇನಾಗ್ತಾ ಇತ್ತು, ಎಲ್ಲ ಸಾರ್ವಜನಿಕರು ಬಂದು ನಮ್ಮ ಮಹಿಳೆಯರಿಗೆ ಸ್ವಲ್ಪ ಕಿರಿಕಿರಿ ಮಾಡುವಂಥದ್ದು, ಯಾಕೆ ಮೇಲ್ಕೊಳ್ಳಿ ಜಾಗ ಅವರು ಅವ್ರು ಮಾಡೋದು ಸರಿ ಇದೆ. ಯಾಕಂದರೆ ನಮ್ಮ ಮಹಿಳೆಯರು ಏನು ಮಾಡ್ತಿದ್ರು, ಮುಂದ್ಗಡೆ ಕುತ್ಕೊಂಡು ಬರ್ತಿದ್ರು, ಹೋಗ್ಲಿಕ್ಕೆ ಜಾಗ ಆಗ್ತಿದ್ದಿಲ್ಲ. ಈಗ ಒಳ್ಳೆ ಸುರಕ್ಷಿತವಾದ ಒಂದು ಜಾಗನೂ ಆಗಿದೆ, ಕುತ್ಕೊಳ್ಳಿಕ್ಕೆ ವ್ಯವಸ್ಥೆ ತಾನೇ ಆಗಿದೆ, ಮತ್ತು ಓಡಾಡಲಿಕ್ಕೆ ಸುಮಾರು ಒಂದು ಹತ್ತು ಫುಟ್ ಜಾಗನೂ ಸಿಕ್ಕಿದೆ. ಸೊ ಮುಂದಿನ ದಿನಗಳಲ್ಲಿ ಒಳ್ಳೆ ಆಗ್ಬೋದು ಅಂತ ಹೇಳಲು ಬಯಸ್ತೇನೆ. ಸ್ಟೀಲ್ ಟೇಬಲ್ ಏನಿದೆ ಹೇಗೆ ತೆಗೆದು ಅವರು ನಗರಸಭೆಯವರು ಆಕ್ಷನ್ ಮಾಡ್ತಾ ಅಂತ ಹೇಳ್ತಿದ್ದಾರೆ. ಮತ್ತು ಅವರು ಅವರಿಗೊಂದು ಮನವಿ ಏನಂದರೆ, ಆ ಸ್ಟೀಲ್ ಟೇಬಲ್ ಎಲ್ಲ ಆಕ್ಷನ್ ಮಾಡಿ ಅದರಿಂದ ಬರುವಂಥ ಏನು ಹಣಗಳಿದ್ದಾವೆ, ಏನು ಹಣ ಏನು ಬರ್ತದೆ ಅದರಿಂದ ಇದೇ ನಗರ ಮೀನು ಮಾರುಕಟ್ಟೆಗೆ ಯೂಸ್ ಮಾಡಬೇಕಂತ ಕೇಳ್ಕೊಳ್ತಿದೆ. ಯಾಕಂದರೆ ಇಲ್ಲಿ ನೀರಿನ ವ್ಯವಸ್ಥೆ ಸರಿ ಇಲ್ಲ, ಮತ್ತು ಪ್ಯಾನ್ ತುಂಬ ಹಾಳಾಗ್ಬಿಟ್ಟಿದೆ, ಮತ್ತು ಕ ಲೈಟ್ ಇಲ್ಲ. ಸೊ ಅವೆಲ್ಲ ಮಾಡ್ಕೊಂಡು ಕೊಟ್ಟರೆ ನಮಗೆ ಮೀನುಗಾರ ಮಹಿಳೆಯರಿಗೆ ಅನುಕೂಲ ಆಗ್ಬೋದು. ಅದನ್ನು ಕೂಡ ಒಂದು ಹೇಳಲು ಬಯಸ್ತೇನೆ.